ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆ. ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆ ಸಮೀಪವಿರುವ ಬಿಜೆಪಿ ಕಾರ್ಯಾಲಯದ ಬಳಿ ಬಿಜೆಪಿ ಮುಖಂಡರ ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು. ಈ ಸಭೆ ಬಿಜೆಪಿ ಮುಖಂಡರಾದ GN Venugopal ಅವರ ನೇತೃತ್ವದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಿಜೆಪಿ ಜಿಲ್ಲಾ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣ ಮಹೇಶ್ ರವರು ಮಾತನಾಡಿ, ಪಕ್ಷದ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳಲು ಹಾಗೂ ಜವಾಬ್ದಾರಿಯುತ ಸ್ಥಾನ ಅಲಂಕರಿಸಲು ಹೆಸರುಗಳು ನೀಡಬೇಕೆಂದರಲ್ಲದೆ ಪಕ್ಷ ಸಂಘಟನೆ ಬಗ್ಗೆ ಸವಿವರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೆ ರಾಜಶೇಖರ ರೆಡ್ಡಿ, ಬಿಜೆಪಿ ನಗರ ನಿಕಟಪೂರ್ವ ಅಧ್ಯಕ್ಷರಾದ ಮಹೇಶ್ ಬೈ, ವೆಂಕಟಶಿವಾರೆಡ್ಡಿ, ಗಾಜುಲು ಶಿವ, ಗೋವಿಂದ, ಗೋಕುಲ್ ಶ್ರೀನಿವಾಸ್, ಪ್ರಕಾಶ್ ಗುಪ್ತಾ, ದೇವರಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ತಮಗೆ ಏನಕ್ಕೆ ನಾವು ಬಂದಿದ್ದೀವಿ ಅಂತ ಗೊತ್ತಿದೆ. ಎರಡು ಮೂರು ವಿಚಾರ ಹೇಳ್ತೀನಿ ನಾನು. ಅದನ್ನು ಗಮನದಲ್ಲಿ ಇಟ್ಕೊಂಡು ಮುಂದೆ ನಾವು ಏನು ಆಗಬೇಕು ಅನ್ನೋದನ್ನ ತಾವು ನಿರ್ಣಯ ಮಾಡ್ಕೋಬೇಕು. ಯಾವುದೇ ಒಂದು ಸಂಘಟನೆ ಆಗಲಿ, ಯಾವುದೇ ಒಂದು ಮನೆ ಆಗಲಿ, ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನಡಿಬೇಕಾದ್ರೆ ಒಂದು ಸಮಿತಿ ಇರಬೇಕು. ಸಮಿತಿ ಇದ್ದಾಗ ಮಾತ್ರ ಮುಂದೆ ಹೋಗಕ್ ಸಾಧ್ಯ ಆಗತ್ತೆ. ಅಂದ್ರೆ ಆ ಸಮಿತಿನೇ ಎಲ್ಲಾನ ಮುಖ್ಯನ ಅಂದ್ರೆ ಮುಖ್ಯ ಅಲ್ಲ. ಯಾವ್ದಾದ್ರು ಒಂದು ಕೆಲಸ ಮುಂದಕ್ಕೆ ಹೋಗ್ಬೇಕಾದ್ರೆ ಸಣ್ಣ ಉದಾಹರಣೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ಮನೆಯಲ್ಲಿ ಯಾವುದೋ ಒಂದು ಮದುವೆ ಫಿಕ್ಸ್ ಆಗುತ್ತೆ. ಮದುವೆ ಫಿಕ್ಸ್ ಆದ್ರೆ ತಂದೆ ತಾಯಿ ದಾರೆ ಎಳಿತಾರೆ. ದೊಡ್ಡ ಮಗ ಚಿಕ್ಕ ಮಗ ಯಾರು ಇರ್ತಾರೋ ಒಬ್ರು ಕಾರ್ಡ್ಸ್ ಹಂಚೋದು ಒಪ್ಕೊಳ್ತಾರೆ, ಒಬ್ರು ಇನ್ನೊಂದು ಕೆಲಸ ಒಪ್ಕೊಳ್ತಾರೆ. ಆ ರೀತಿ ಅಂದ್ರೆ ವರ್ಕ್ ಡಿವೈಡ್ ಮಾಡ್ಕೊಂಡು ಯಾವ ರೀತಿ ಕೆಲಸ ಮಾಡ್ತೀವಿ, ಮದುವೆ ಸುಸೂತ್ರವಾಗಿ ಮಾಡ್ತೀವೋ ಅದೇ ರೀತಿ ಒಂದು ಸಂಘಟನೆಯನ್ನ ಪಾರ್ಟಿಯನ್ನ ಕಟ್ಬೇಕಂತ ಹೇಳಿದ್ರೆ ನಗರದಲ್ಲಿ ನಾವು ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಕಮಿಟಿ ಮಾಡಿ ನಮ್ಮದೇ ಆದಂತ ಸಂಘಟನೆಯ ಒಂದು ಏನು ಸಿದ್ಧಾಂತ ಇದೆ ಮತ್ತು ಆ ಹೆಸರುಗಳು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ಮೇಲಿಂದ ಕೇಂದ್ರದಿಂದ ಆದೇಶ ಇರುತ್ತೆ. ಅದರ ಪ್ರಕಾರ ನಾವು ಮಾಡ್ಕೊಂಡು ಹೋಗುವಂತ ಕೆಲಸನ ನಾವು ಮಾಡ್ಕೊಂಡ್ ಬಂದಿದೀವಿ, ಈಗಲೂ ಮಾಡ್ತೀವಿ ಮತ್ತೆ ಮುಂದೆನೂ ಮಾಡ್ತೀವಿ. ಹಾಗಾಗಿ ನಾವು ಜವಾಬ್ದಾರಿ ತಗೊಳ್ಳೋದಕ್ಕಿಂತ ಮುಂಚೆ ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನಂತ ಹೇಳಿದ್ರೆ, ಮೊದಲಿಗೆ ನಾವು ಅರ್ಥ ಮಾಡ್ಕೋಬೇಕಾರೋದೇನಂತ ಹೇಳಿದ್ರೆ ನನ್ನ ಪರಿಮಿತಿ ಏನು, ದಯವಿಟ್ಟು ತಾವೆಲ್ಲರೂ ಸಹ ಅರ್ಥ ಮಾಡ್ಕೊಬೇಕು. ನಾನು PM ಕ್ಯಾಂಡಿಡೇಟಾ, ನಾನು ಪ್ರೆಸಿಡೆಂಟ್ ಕ್ಯಾಂಡಿಡೇಟಾ, ನಾನು CM ಕ್ಯಾಂಡಿಡೇಟಾ, ನಾನು ಮಿನಿಸ್ಟ್ರಾ, ನಾನು MLAನ, ನಾನು MLCನ, ZPನ, ನಗರಸಭಾ ಸದಸ್ಯನ, ನಗರಸಭಾ ಅಧ್ಯಕ್ಷನ, ನಾವು ನಮ್ಮ ಪರಿಮಿತಿಯನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಅಂದ್ರೆ ನಾನು ನನ್ನ ಕ್ಷೇತ್ರ ಇದು, ನನ್ನ ಕೈಯಲ್ಲಿ ನಾನು ಇಷ್ಟು ಕೆಲಸ ಮಾಡ್ಲಿಕ್ಕಾಗತ್ತೆ, ನನ್ನ ಕೈಯಲ್ಲಿ ಇಷ್ಟು ಕೆಲಸ ಮಾಡ್ಲಿಕ್ಕಾದ್ರೆ ನಾನು ಏನ್ ಸ್ಥಾನ ತಗೊಂಡ್ರೆ ಕರೆಕ್ಟ್ ಆಗತ್ತೆ, ಆ ಸ್ಥಾನಕ್ಕೆ ನಾನು ಫುಲ್ಫಿಲ್ ಮಾಡ್ಲಿಕ್ಕೆ ನನ್ನ ಕೈಯಲ್ಲಿ ಆಗತ್ತಾ ಅನ್ನೋದನ್ನ ಇಟ್ಕೊಂಡು, ಯಾಕೆ ಅಂತ ಹೇಳಿದ್ರೆ ರಾಜಕಾರಣದಲ್ಲಿ ಚುನಾವಣೆಯಲ್ಲಿ ಹೋಗೋದಿದ್ರೆ ನೀವು ಯಾವ್ದಕ್ಕೆ ಕೇಳಿದ್ರು ತಪ್ಪಿಲ್ಲ. ZP candidate ಆಗ್ಬೋದು, MP candidate ಆಗ್ಬೋದು, ಏನಕ್ಕಾದ್ರೂ ಕೇಳ್ಬೋದು. ಯಾಕಂದ್ರೆ ಚುನಾವಣೆ ಆಗತ್ತೆ, ಮುಗ್ದೋಗತ್ತೆ, ಸೋಲ್ತೀವೋ ಗೆಲ್ತೀವೋ ಪಕ್ಕ ಕೊಟ್ಟತ್ತೀವಿ, ಮುಗ್ದೋಗತ್ತೆ. ಸಂಘಟನೆ ಹಾಗಲ್ಲ. ಸಂಘಟನೆ ಅನ್ನೋದು ನಡೀತಾನೇ ಇರ್ತದೆ, ಕಂಟಿನ್ಯೂಸ್ ಇರುತ್ತೆ, ಒಂದಿನದ ಕೆಲಸ ಅಲ್ಲ ಇದು.
365 days 24/7 ನಾವು ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿಕೊಂಡು ನಾನು ಪಕ್ಷಕ್ಕೆ ಎಷ್ಟು ಸಮಯ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಅರ್ಥ ಮಾಡಿಕೊಂಡು ನಾವು ಕೆಲಸ ಮಾಡಿಕೊಂಡು, ನನಗೆ ಈ ರೀತಿ ನನಗೊಂದು ಜವಾಬ್ದಾರಿ ಕೊಟ್ಟರೆ ನಾನು ಕೆಲಸ ಮಾಡ್ತೀನಿ ಅನ್ನೋದನ್ನ ಒಂದು ನಿರ್ಣಯ ತಗೊಂಡು, ತಾವೇ ನಿರ್ಣಯ ತಗೊಂಡು ಒಬ್ಬೊಬ್ರು ಮೂರು ಜವಾಬ್ದಾರಿ ಅಂದ್ರೆ ನಾನು ಅಧ್ಯಕ್ಷ ಆಗ್ಬೋದು, ಪ್ರಧಾನ ಕಾರ್ಯದರ್ಶಿ ಆಗ್ಬೋದು, ನಾನು ವಾರ್ಡ್ ಅಧ್ಯಕ್ಷ ಆಗ್ಬೋದು, ಏನಾದ್ರೂ ಆಗ್ಬೋದು. ಆ ರೀತಿ ನಂಗೊಂದು 3 ಆಪ್ಷನ್ಸ್ ಕೊಟ್ಟು ಈ 3 ಆಪ್ಷನಲ್ಲಿ ನಾನು ಜಿಲ್ಲಾಗೆ ಹೋಗ್ತೀನಿ, ರಾಜ್ಯಕ್ಕೆ ಹೋಗ್ತೀನಿ, ತಮ್ಗೆ ಏನು ಅನ್ಸುತ್ತೆ ಅದನ್ನ 3 ಆಪ್ಷನ್ ಬರೆದು ನೀವು ಕೊಡೋಂಥ ಕೆಲಸ ಮಾಡ್ಬೋದು. ಅದ್ರ ಪ್ರಕಾರ ಕೂತ್ಕೊಂಡು ಕೋರ್ ಕಮಿಟಿಯವ್ರು ಕೂತ್ಕೊಂಡು ನಿರ್ಣಯ ಮಾಡಿ ಯಾರನ್ನ ಮಾಡ್ಬೇಕು ಅನ್ನೋದನ್ನ ಒಂದು ನಿರ್ಣಯ ತಗೊಳ್ಳೋಂಥ ಕೆಲಸ ಆಗತ್ತೆ ಒಂದು. ಎರಡನೇದು, ಯಾರನ್ನೇ ಅಧ್ಯಕ್ಷರು ಮಾಡಲಿ, ಯಾರನ್ನೇ ಕಮಿಟಿ ಮಾಡಲಿ, ಯಾರನ್ನೇ ಮಾಡಲಿ, ಒಂದು ಸ್ಪಷ್ಟವಾಗಿ ಇಟ್ಕೊಂಡ್ಬಿಡಿ, ನಾವು ಪಕ್ಷ ಬೆಳೆಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಸಿಸ್ಟಮ್ ಅನ್ನು ತರ್ತಾ ಇರೋದು. ಹಾಗಾಗಿ ಈ ಸಿಸ್ಟಮ್ ಅಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಬೇಕಾಗತ್ತೆ. ಹಾಗಾಗಿ ಯಾರೋ ಅಧ್ಯಕ್ಷರಾಗ್ಬಿಟ್ರೆ ಅವರಾಗ್ಬಿಟ್ರು, ನಾನಾಗಿಲ್ಲ, ನಾನಾಗ್ಬಿಟ್ಟೆ ಅವರಾಗಿಲ್ಲ, ಇಲ್ಲ, ಯಾರಾಗ್ಲಿ ಯಾರಾಗದೇ ಇರ್ಲಿ ನಾವು ಮಾಡ್ತಾ ಇರ್ಬೇಕು. ಒಂದು ಉದಾಹರಣೆ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಾವೆಲ್ಲರೂ ಸಹ ಬಿಜೆಪಿ ಅಂದ್ರೆ ಏನು ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೂ ಸಹ ಒಮ್ಮೆ ನಾನು ತಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರು ತಮ್ಮ ಜೀವನವನ್ನ ಮತ್ತು ಜೀವನವನ್ನು ಮುಡುಪಾಗಿಟ್ಟಿರೋದಲ್ಲ, ತಮ್ಮ ಜೀವನಗಳನ್ನೇ ಪಕ್ಷಕ್ಕೆ ಕೊಟ್ಟಿರೋದ್ರಿಂದ, ಅರ್ಪಣೆ ಮಾಡಿರೋದ್ರಿಂದ ಇವತ್ತು ಬಿಜೆಪಿ ಈ ಪರಿಸ್ಥಿತಿಯಲ್ಲಿ ಇರೋದು. ಇದು ತಮ್ಗೆಲ್ರಿಗೂ ಗೊತ್ತಿರಲಿ. ಗಾಳಿಯಲ್ಲಿ ಬಿಜೆಪಿ ಬಂದ್ಬಿಟ್ಟಿಲ್ಲ, ಗಾಳಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿಲ್ಲ, ಗಾಳಿಯಲ್ಲಿ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿಲ್ಲ. ಇಂಡಿಪೆಂಡೆನ್ಸ್ ಬಂದಾಗಿಂದ ಇವತ್ತಿನ ತನಕ ಲಕ್ಷಾಂತರ ಜನ ಕಾರ್ಯಕರ್ತರು, ಲಕ್ಷಾಂತರ ಜನ ಕಾರ್ಯಕರ್ತರು, ಕೋಟ್ಯಾಂತರ ಜನ ಕಾರ್ಯಕರ್ತರ ದುಡಿಮೆಯಿಂದ ಇವತ್ತು ಅಧಿಕಾರದಲ್ಲಿದ್ದೇವೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅವರೆಲ್ಲರ ಶ್ರಮ ಎಷ್ಟಿದೆಯೋ ಆ ಶ್ರಮಕ್ಕೆ ಕಪ್ಪು ಚುಕ್ಕೆ ಬರ್ದಿರೋ ರೀತಿಯಲ್ಲಿ ನಾವೆಲ್ಲರೂ ಸಹ ಕೆಲಸ ಮಾಡಬೇಕು. ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಮತ್ತೆ ಯಾವುದೇ ಕಾರಣಕ್ಕೂ ಸಹ ನಾವು ಸುಮ್ಮನೆ ಏನೋ ಅನ್ಕೊಳ್ಳೋದು, ಅವ್ರಂತೆ ಇವ್ರಂತೆ ಅವೆಲ್ಲ ಏನು ಅವಶ್ಯಕತೆ ಇಲ್ಲ. ಯಾರಾದ್ರೂ ಒಂದೇ ಇಲ್ಲಿ, ಅರ್ಥ ಆಗ್ತಾ ಇದೆಯಾ? ಎಲ್ಲರೂ ಒಟ್ಟಿಗೆ ಸೇರೋಣ, ಒಟ್ಟಿಗೆ ಕೆಲಸ ಮಾಡೋಣ. ಒಂದು ಸಣ್ಣ ಉದಾಹರಣೆ ನಾನು ನಿಮ್ಗೆ ಹೇಳ್ತೀನಪ್ಪ. 94ರ ಚುನಾವಣೆಗಳು ನಡೆದಾಗ ಕ್ಯಾಂಡಿಡೇಟ್ಗಳೇ ಇರಲಿಲ್ಲ ನಮಗೆ, ಆಯ್ತಾ? ಫೋನ್ ಮಾಡಿ ಕರೆಯೋರು, ನಂಗೆ ಫೋನ್ ಮಾಡಿ ಕರೆದ್ರು ನಾನು ಕ್ಯಾಂಡಿಡೇಟ್ ಆಗು ಅಂತ ಹೇಳಿ. ನಂಗೆ 26 ವರ್ಷ ಹೋಗಿ ಕ್ಯಾಂಡಿಡೇಟ್ ಆದೆ. 2008 13 ನಾನಾದೆ, ಆಮೇಲೆ 18 ಶಂಕರ ಆದ, ಆಮೇಲೆ ಗೋಪಣ್ಣ ಆದ್ರು. ಅಂದ್ರೆ ಯಾರೋ ಒಬ್ಬರೇ ಕೂತ್ಕೊಂಡಿರ್ಬೇಕು ಅಂತ ಏನಿಲ್ಲ ಅಲ್ಲಿ. ಒಂದೊಂದ್ಸಲ ಒಂದೊಂದು ಬದಲಾವಣೆ ಆಗ್ತಾ ಇರ್ತದೆ, ಆಯಾ ಜಾಗಕ್ಕೆ ಬರ್ತಾ ಇರ್ತಾರೆ, ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಇದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರೂ ಸಹ ನಮಗೆ ಏನ್ ಜವಾಬ್ದಾರಿ ಸಿಗತ್ತೋ ಆ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ನಾಳೆ ಬರುವಂತ ದಿನಗಳಲ್ಲಿ ಯಾವ ಚುನಾವಣೆಗಳು ಬರುತ್ತೆ ಆ ಚುನಾವಣೆಗಳಲ್ಲಿ ನನ್ನನ್ನು ಮತಗಟ್ಟೆಯಲ್ಲಿ ಕೊನೆಯದ ಒಂದು ನಿಮ್ಗೆ ಅರ್ಥ ಮಾಡ್ಕೊಂಬಿಡಿ, ನಾವು ಎಷ್ಟೇ ಏನೇ ಹೋರಾಡಿದ್ರು ಸಹ ಲಾಸ್ಟ್ಗೆ ನನ್ನ ಬೂತಲ್ಲಿ ನಾನು ಲೀಡ್ ಮಾಡಿದೀನ ಅನ್ನೋದೇ ಮುಖ್ಯ ಬರುತ್ತೆ. ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ನಾವಿರ್ತಕ್ಕಂಥ ಮನೆ ಸುತ್ತಮುತ್ತಲು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋದು, ಒಂದು ವಾತಾವರಣ ನಿರ್ಮಾಣ ಮಾಡುವಂಥದ್ದು, ಈ ರೀತಿಯೆಲ್ಲ ಕೆಲಸ ಮಾಡಬೇಕು. ಮತ್ತೇನ್ ಗೊತ್ತಾ, ಚುನಾವಣೆ ಬಂದಾಗ ನಾವು ಕೆಲಸ ಮಾಡೋದೇ ಬೇರೆ. ಚುನಾವಣೆ ಬಂದಾಗ ಅದೊಂಥರ ಈ ಜಾತ್ರೆ ನಡೆದಂಗೆ ಆಡಂಬರ ಇರತ್ತಲ್ಲ, ತಮಟೆ ಹೊಡ್ಕೊಂಡು ಹೋಗ್ತಾ ಇರೋದಷ್ಟೇ. ದೇವಿ ಜಾತ್ರೆ ಇಟ್ಕೊಂಡು ಹೋಗೋದು, ಉತ್ಸವಗಳು ಹೋದಂಗೆ ಹೋಗೋದು ಚುನಾವಣೆ ಅಂದ್ರೆ. ಸಂಘಟನೆ ಹಂಗಾಗಲ್ಲ. ಈ ಟೈಮಲ್ಲಿ ನಾವು ಹೆಂಗಂದ್ರೆ ಹೆಂಗ್ ಕರೆದ್ರೆ ಜನ ಬರ್ತಾರೆ ಅಂತೇನಿಲ್ಲ. ಯಾರ ಸಿದ್ಧಾಂತ ಇರುತ್ತೆ, ಯಾರ ದೇಶದ ಬಗ್ಗೆ ಗೌರವ ಇರುತ್ತೆ, ಎಸ್ಪೆಷಲಿ ಬಿಜೆಪಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾರಿಗೆ ದೇಶದ ಬಗ್ಗೆ ಗೌರವ ಇರುತ್ತೆ, ಯಾರಿಗೆ ಧರ್ಮದ ಬಗ್ಗೆ ಗೌರವ ಇರುತ್ತೆ, ಯಾರಿಗೆ ನಿಜಾಯಿತಿ ಬಗ್ಗೆ ಗೌರವ ಇರುತ್ತೆ, ಅವರೇ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ತಾವೆಲ್ಲರೂ ಸಹ ಕೇಳೋದಿಷ್ಟೇ, ನಾವೆಲ್ಲರೂ ಏನ್ ಬಿಜೆಪಿಯಲ್ಲಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ, ನಾವು ಹಿಂದೆ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಇನ್ನೂ ಒಂದಿತ್ತು. ನಾವು ಹೋಗಿ ಎಲೆಕ್ಷನ್ಗೆ ಹೋಗಿ ನಾವು ಕ್ಯಾಂಪೇನ್ ಹೋಗ್ತಾ ಇದ್ರೆ ಹಳ್ಳಿಗಳಲ್ಲಿ ಕೇಳೋರು, ನೀವೇನ್ ಮಾಡಿದೀರಾ, ನಿಮ್ಗೆ ಯಾಕೆ ಓಟ್ ಕೊಡ್ಬೇಕು ಅಂತ. ಆದ್ರೆ ಇವತ್ತು ಕಾಲರ್ ಎಗರಾಕೊಂಡು ನಾವು ಹೇಳ್ಬೋದು, ನಾವು ದೇಶಕ್ಕೆ ಏನೇನ್ ಮಾಡಿದ್ದೀವಿ, ಜನಕ್ಕೆ ಏನೇನ್ ಮಾಡಿದ್ದೇವೆ, ನಮ್ಮ ಸರ್ಕಾರಗಳು ಏನ್ ಮಾಡಿದೆ ಅನ್ನೋದನ್ನ ಹೇಳೋದಿಕ್ ನಮ್ಗೊಂದು ಅವಕಾಶ ಇದೆ, ಪಾರ್ಟಿ ಬೆಳೆಸೋದಿಕ್ ನಮ್ಗೆ ಅವಕಾಶ ಇದೆ. ಹಾಗಾಗಿ ತಾವೆಲ್ಲರೂ ಸಹ ಗಟ್ಟಿಯಾಗಿ ಕಾಲರ್ ಎಗರಾಕೊಂಡು ಇವತ್ತು ನಾವು ಹೇಳ್ಬೋದು, ಬಿಜೆಪಿ ಅಂದ್ರೆ ಏನು, ಬಿಜೆಪಿಗೆ ಯಾಕೆ ಬರಬೇಕು, ಬಿಜೆಪಿಯಿಂದ ಏನ್ ಅನುಕೂಲ ಆಗತ್ತೆ ನಮ್ಗೆ ಅನ್ನೋದನ್ನ ಹೇಳ್ತಾ ಪ್ರತಿಯೊಬ್ಬರನ್ನು ಸೆಳೆಯೋದಕ್ಕೆ ನಮ್ಮ ನಾಯಕರು ಅನುವು ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಉಪಯೋಗಿಸ್ಕೊಂಡು ಎಲ್ಲರನ್ನೂ ಸಹ ಒಟ್ಟಿಗೆ ಸೇರಿಸ್ಕೊಂಡು ಪಾರ್ಟಿ ಬೆಳೆಸೋ ರೀತಿಯಲ್ಲಿ ತಾವೆಲ್ಲರೂ ಕೆಲಸ ಮಾಡಬೇಕು. ಒಂದು ಮತ್ತೆ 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 ನಾನು ತಮ್ಗೆ ಹೇಳ್ತೇನೆ, ನಾವೆಲ್ಲರೂ ಸಹ ಇಲ್ಲಿ ಯಾರು ನಿಂತಿದ್ದೀವಿ, ನಾವು ಇಲ್ಲಿರ್ಬೋದು ಅಲ್ಲಿರ್ಬೋದು, ನಾವೆಲ್ಲರೂ ಸಹ ಒಂದೇ ಸಮಾನ. ಇದು ನಮ್ಗೆ ಅರ್ಥ ಆಗಿರ್ಲಿ ಯಾವತ್ತೂ ಅಷ್ಟೇ. ಯಾಕೆಂತ ಹೇಳಿದ್ರೆ ಲಾಸ್ಟಿಗೆ ನಾವು ಎಷ್ಟೇ ಮಾಡಿದ್ರು ಸಹ ನಮ್ಮ ನಮ್ಮ ಬೂತ್ಗಳಲ್ಲಿ ನಾವು ಓಟ್ ಹಾಕಿದ್ರೇನೆ, ಓಟ್ ಹಾಕಿಸ್ಕೊಂಡ್ರೆ ನಾವು ಲೀಡರ್ಗಳಾಗೋದು. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ವಿಚಾರ ಇರಲಿ ನಾವು ಒಟ್ಟಿಗೆ ಕೆಲಸ ಮಾಡೋಣ. ಮುಂದೆ ಬರುವಂಥ ಚುನಾವಣೆಗಳಲ್ಲಿ ಬಿಜೆಪಿನ ನಾವು ಅರಳಿಸ್ಬೇಕು, ಮತ್ತೆ ಅರ್ಥ ಆಗ್ತದೆ, ಕಮಲವನ್ನು ಅರಳಿಸ್ಬೇಕು. ಆ ಕಮಲ ಅರಳಬೇಕಂದ್ರೆ ಗ್ರಾಮ ಪಂಚಾಯತಿಯಿಂದ ನಗರಸಭೆಗಳಿಂದಾನು ಅರಳಿಸ್ಕೊಂಡು ನಾವು ಹೋಗ್ಬೇಕಾಗತ್ತೆ. ಹಾಗಾಗಿ ತಾವೆಲ್ಲರೂ ಸಹ ಕಷ್ಟಪಟ್ಟು ಕೆಲಸ ಮಾಡಬೇಕು. ಮುಂದೆ ಬರೋ ದಿನಗಳಲ್ಲಿ ಖಂಡಿತವಾಗ್ಲೂ ಸಹ ಇವತ್ತು ಸರ್ಕಾರ ಏನ್ ನಡೀತಾ ಇದೆ ರಾಜ್ಯದಲ್ಲಿ ತಮ್ಗೆ ಎಲ್ರಿಗೂ ಗೊತ್ತಿದೆ, ಎಷ್ಟು ಅಧ್ವಾನವಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ, ನಾವು ಹೇಳುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಅದರ ಕಡೆ ಗಮನ ಹರಿಸ್ಕೊಂಡು ಕಾರ್ಯಕರ್ತರು ಇವತ್ತು ನಮ್ಮ ಕಡೆ ನೋಡ್ತಾ ಇದ್ದಾರೆ, ಜನ ನಮ್ಮ ಕಡೆ ನೋಡ್ತಾ ಇದ್ದಾರೆ, ಬಿಜೆಪಿಗೆ ಬರ್ಬೇಕು ಅಂತ ಕೇಳ್ತಾ ಇದ್ದಾರೆ. ನಾವು ಕರಿಬೇಕಷ್ಟೇ, ನಾವು ಕರಿಬೇಕಷ್ಟೇ. ಕರಿಬೇಕಂದ್ರೆ ಇಲ್ಲೊಂದು ವಾತಾವರಣ ಇರಬೇಕು. ನಾನು ಸುಮ್ಮನೆ ಕರ್ಕೊಂಬಂದ್ಬಿಟ್ಟು ವಾತಾವರಣ ಸರಿ ಇಲ್ಲ, ಕರ್ಕೊಂಬಂದು ಸೇರಿಸ್ಬಿಟ್ಟು ಮತ್ತೆ ವಾತಾವರಣ ಕೆಡಿಸಿ ಆಗಲ್ಲ. ನಮ್ದೊಂದು ವಾತಾವರಣ ಕರೆಕ್ಟಾಗಿ ನಿರ್ಮಾಣ ಮಾಡ್ಕೊಂಡು ಹೊಸಬರನ್ನ ಮನೆಗೆ ಕರೆದಾಗ ಏನಾಗತ್ತೆ ಅಂದ್ರೆ ಅವ್ರಿಗೂ ಇಲ್ಲಿ ಬರ್ತಾ ಇದ್ದಂಗೆ ಒಂದು ಇನ್ಸ್ಪಿರೇಷನ್ ಬರುತ್ತೆ, ಹೌದು ನಾನು ಬಂದಿದ್ದಕ್ಕೆ ಒಳ್ಳೇದಾಯ್ತು ಅಂತ ಒಂದು ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಇವತ್ತು ಈ ಸಮಿತಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಈ ಸಮಿತಿಗಳ ಮುಖಾಂತರ ನಗರದಲ್ಲಿ ಒಂದು ಬಿಜೆಪಿಯ ವಾತಾವರಣ ನಿರ್ಮಾಣ ಮಾಡೋಣ, ಒಂದು ಕುಟುಂಬ ಅಂತ ನಿರ್ಮಾಣ ಮಾಡೋಣ. ಅದ್ರ ಜೊತೆ ಜೊತೆಗೆ ಹೊಸಬರನ್ನೆಲ್ಲ ಸೇರಿಸ್ಕೊಂಡು ಪಕ್ಷನ ವೃದ್ಧಿ ಮಾಡಿ ಯಾವ ರೀತಿ ನಾವು ಮುಂದೆ ಹೋಗೋಣ ಅನ್ನೋ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ತಮ್ಮೆಲ್ಲ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಏನು ತಾವು ಆಗ್ಬೇಕು ಅಂತಿದ್ದೀರಾ, ನೀವು ಏನ್ ಬೇಕಾದ್ರೂ ಆಗ್ಬೋದು, ಏನ್ ಬೇಕಾದ್ರೂ ಕೇಳ್ಬೋದು, ಅದ್ರಲ್ಲಿ ತಪ್ಪೇನಿಲ್ಲ, ಆಯ್ತಾ? ನೀವು ಒಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದೆ, 3 ಸ್ಥಾನಗಳು ನೀವು ಬರ್ಕೊಟ್ಬಿಡಿ, ಹೇಳ್ಬಿಡಿ, ಅಂದ್ರೆ ಒಂದು ಚೀಟಿ ತಗೊಂಡು ಬರೆದು ಬಿಡಿ, ನಾನು ಇದಾಗ್ಬೇಕು ಇದಾಗ್ಬೇಕು ಇದಾಗ್ಬೇಕು, ಮೂರಲ್ಲಿ ಯಾವ್ದಾದ್ರು ಒಂದು ಮಾಡೋಂಥ ಕೆಲಸ ಮಾಡ್ತಾರೆ. ಅಕಸ್ಮಾತ್ ಆಗಿಲ್ಲ ಅಂದ್ರೆ ಇನ್ನೇನಾದ್ರೂ ಇದ್ರೆ ಪರ್ಸನಲ್ ಆಗಿ ಬಂದು ಮಾತಾಡ್ಬೋದು, ಮಾತಾಡಿ ಇಂಥದ್ದಾಗ್ಬೇಕು ಅಂತಿದ್ರೆ ಮಾತಾಡಿ. ಇದು ಏನು ಯಾರೂ ಸಹ ಪೂರ್ವಾಗ್ರಹ ಪಂಡಿತರಾಗಿ ನಾವು ಇಲ್ಲೇನು ಕೂತಿಲ್ಲ.
ಇವರೇ ಆಗ್ಬೇಕು, ಅವರೇ ಆಗ್ಬೇಕು ಅಂತ ನಮ್ಮದೇನೂ ಇಲ್ಲ. ಜನರಲ್ ಆಗಿ ಓಡಾಡ್ಬೇಕಾದ್ರೆ ಕಲ್ಪನೆ ಬಂದಾಗ ಅನ್ಸುತ್ತೆ, ಓ ಅದ ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ, ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ. ಡಿಸ್ಕಷನ್ ಸಾವಿರ ಆಗಿರ್ಬೋದು, ಆದರೆ ನಿರ್ಣಯಗಳು ಯಾವುದೂ ಆಗಿರಲ್ಲ, ಆಯ್ತಾ? ನಿರ್ಣಯಗಳಾಗೋದು ಈಗ ಒಂದು ಒಮ್ಮತಕ್ಕೆ ಬಂದ ಮೇಲೆ ನಿರ್ಣಯಗಳಾಗತ್ತೆ. ಹಾಗಾಗಿ ತಮ್ಗೆಲ್ರಿಗೂ ಸಹ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಾವು ಮೊದಲೇ ಸಹ ತಮ್ಗೆಲ್ರಿಗೂ ಸಹ ಇಲ್ಲಿರೋರು ಎಲ್ಲರೂ ಪದಾಧಿಕಾರಿಗಳಾಗೇ ಆಗ್ತೀರಾ. ತಮ್ಗೆಲ್ರಿಗೂ ಏನು ಹೊಸ ಹುದ್ದೆ ಸಿಗುತ್ತೋ ಅವ್ರಿಗೆಲ್ರಿಗೂ ಈಗಲೇ ಅಭಿನಂದನೆಗಳು ಹೇಳ್ತಾ ಮತ್ತೆ ನಾನು ಹೇಳ್ತಾ ಇದ್ದೀನಿ, ತಾವೆಲ್ಲರೂ ಸಹ ಒಂದು ಗಟ್ಟಿ ಮನಸ್ಸಿಂದ ಪಕ್ಷ ಬೆಳೆಸುವಂತ ಕೆಲಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಸಹ ಸ್ವಾರ್ಥ ಪಕ್ಕಕ್ಕಿಟ್ಟು ನಾವೆಲ್ಲರೂ ಬೆಳೆದ್ರೆ ಮಾತ್ರ ಬೆಳೆಯಕ್ಕೆ ಸಾಧ್ಯ ಆಗತ್ತೆ. ಒಬ್ಬರು ಬೆಳೆದ್ರೆ ಬೆಳೆಯಕ್ ಆಗಲ್ಲ ಇದು. ನಾವೆಲ್ಲರೂ ಜೊತೆ ಜೊತೆಗೆ ಬೆಳೆದ್ರೆ ಮಾತ್ರ ಪಕ್ಷ ಬೆಳೆಸ್ಲಿಕ್ಕಾಗತ್ತೆ. ತಾವೆಲ್ಲರೂ ಸಹ ಒಟ್ಟಿಗೆ ಸೇರಿ ಪಕ್ಷನ ಬೆಳೆಸೋಣ. ಮತ್ತೊಮ್ಮೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ನಮಗೆಲ್ಲ ನಂಬಿಕೆ ಇದೆ. ಯಾಕೆ ಅಂತ ಹೇಳಿದ್ರೆ, ಬರುವಂಥ ದಿನಗಳಲ್ಲಿ ಮೊದಲಿಂದ ನಾವು ಗಮನಿಸ್ಕೊಂಡ್ ಬಂದಿದ್ದೀವಿ, ನಾವು ಬೆಳೀತಾನೆ ಬಂದಿದ್ದೀವಿ, ಯಾವತ್ತೂ ನಾವು ಕಮ್ಮಿ ಆಗಿಲ್ಲ. ಅದನ್ನು ಇನ್ನು ಎಷ್ಟು ಬೆಳೆಸೋದಿಕ್ಕಾಗತ್ತೆ ಅನ್ನೋದನ್ನ ಅನೇಕ ಕಾರಣಗಳಿಂದ ಹಿಂದೆ ಹೋಗಿರ್ತೀವಿ, ಮುಂದೆ ಬರ್ತೀವಿ, ಹಿಂದೆ ಬರ್ತೀವಿ, ಮುಂದೆ ಬರ್ತೀವಿ, ಅದು ಬೇರೆ. ಆದರೆ ಇವತ್ತು ವಾತಾವರಣ ಚೆನ್ನಾಗಿದೆ. ಇವತ್ತು ದೇಶದಲ್ಲಿ ಮೋದಿಯವ್ರ ಸರ್ಕಾರ ನೋಡಿ ಜನ ಇವತ್ತು ನಮ್ಮ ಕಡೆ ನೋಡ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲ ನಾವು ಇನ್ಸ್ಪೈರ್ ಮಾಡಿ, ಯುವಕರು ಯಾರಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಒಟ್ಟಿಗೆ ಕೆಲಸ ಮಾಡೋಂಥ ಕೆಲಸ ಮಾಡೋಣ, ಒಂದು ವಾತಾವರಣ ನಿರ್ಮಾಣ ಮಾಡಿ ಮುಂದೆ ಹೋಗೋಣ. ಮತ್ತೊಮ್ಮೆ ತಮ್ಗೆಲ್ರಿಗೂ ಸಹ ಮುಂದೆ ಬರುವಂಥ ಹೊಸ ಪದಾಧಿಕಾರಿಗಳಾಗ್ತೀರಾ, ಎಲ್ರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ನಾನು ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.